ಎಲ್ಲರಿಗೂ ನಮಸ್ಕಾರ. Kannada Ratna ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕವಾದ ಸ್ವಾಗತ. ಬಸವಯುಗದ ತರಗತಿಗಳು ನಡೆದಿದ್ದು ಅದರಲ್ಲಿ ನಾಲ್ಕನೇ ತರಗತಿ ಇದಾಗಿದೆ. ಉರಿಲಿಂಗ ಪೆದ್ದಿ ಪ್ರಮುಖವಾದ ವಚನಕಾರ. ಇವರ ಪೂರ್ಣ ಹೆಸರು ಉರಿಲಿಂಗ ಪೆದ್ದಿ. ಇವರ ಪೂರ್ವದ ಹೆಸರು ಪೆದ್ದಣ್ಣ. ಇವರ ಗುರು ಉರಿಲಿಂಗದೇವ. ಅಂಕಿತನಾಮ ಉರಿಲಿಂಗ ಪೆದ್ದ ಪ್ರಿಯ ವಿಶ್ವೇಶ್ವರ. ಹೆಂಡತಿ ಕಾಳವ್ವ, ಪ್ರಸಿದ್ಧ ಶರಣೆ ಮತ್ತು ವಚನಗಾರ್ತಿ. ಇವರ ವೃತ್ತಿ ಕಟ್ಟಿಗೆ ಮಾರುವುದು. ಮೂಲತಃ ಇವರು ಕಳ್ಳರಾಗಿದ್ದರು. ಫಗು ಹಳಕಟ್ಟಿಯವರು ಸಂಗ್ರಹಿಸಿದ ಉರಿಲಿಂಗ ಪೆದ್ದಿಯ ವಚನಗಳ ಸಂಖ್ಯೆ ಒಂದೂರ ನಲವತ್ತೊಂಬತ್ತು. ಇನ್ನೋರ್ವ ಪ್ರಮುಖ ವಚನಕಾರರು ಅಮ್ಮುಗೆಯ ರಾಯಮ್ಮ. ಅಮ್ಮುಗೆ ರಾಯಮ್ಮಳ ಪತಿಯ ಹೆಸರು ಅಮ್ಮುಗೆ ದೇವಯ್ಯ. ಇವರ ವೃತ್ತಿ ನೇಕಾರ ವೃತ್ತಿ. ಸಿದ್ದರಾಮ ಚರಿತ್ರೆ ಸಿದ್ದರಾಮ ಚರಿತ್ರೆಯಲ್ಲಿ ಈತನೇ ಅಮ್ಮುಗೆ ರಾಯಮ್ಮಳ ಪತಿ ಎಂದು ಉಲ್ಲೇಖಿಸಲಾಗಿದೆ, ಅಮ್ಮುಗೆ ದೇವಯ್ಯ. ರಾಯಮ್ಮಳ ವಚನಾಂಕಿತ ಏನಂದರೆ ಅಮುಗೇಶ್ವರ ಲಿಂಗ. ಇವರ ವಚನಗಳ ಸಂಖ್ಯೆ ಎಷ್ಟಪ್ಪ ಅಂತಂದರೆ ಒಂದೂರ ಹದಿನಾರು ಲಭ್ಯವಾಗಿವೆ. ಹರಿಹರ. ಹರಿಹರನ ಕಾಲ ಹನ್ನೆರಡು ನೂರು ಹನ್ನೆರಡು ನೂರ ಹದಿನಾರು. ವೀರಶೈವ ಮತ. ಮಹಾದೇವ ತಂದೆ, ಶರ್ವಾಣಿ ತಾಯಿ, ಸಹೋದರಿ ರುದ್ರಾಣಿ, ಸೋದರಳಿಯ ಏನಪ್ಪ ಅಂದ್ರೆ ರಾಘವಾಂಕ. ಇವರ ಜನ್ಮಸ್ಥಳ ಹಂಪೆ. ಗುರು ಮಾಯಿದೇವ. ಇವರ ವೃತ್ತಿ ಕರಣಿಕ ವೃತ್ತಿ. ಅಂದರೆ ದ್ವಾರ ಸಮುದ್ರದ ಎರಡನೇ ಬಲ್ಲಾಳನಲ್ಲಿ ಕರಣಿಕ ವೃತ್ತಿ ಆಗಿತ್ತು. ಹರಿಹರನ ಬಿರುದು ರಗಳೆ ಕವಿ, ಶಿವ ಕವಿ, ರಗಳೆ ಕವಿ, ಶಿವಕವಿ. ಆರಾಧ್ಯ ದೈವ ಹಂಪೆ ವಿರೂಪಾಕ್ಷ. ಇವರ ಕೃತಿಗಳು ಪಂಪಾಶತಕ, ರಕ್ಷಾಶತಕ, ಮುಡಿಗೆಯ ಅಷ್ಟಕ, ಗಿರಿಜಾ ಕಲ್ಯಾಣ, ಶಿವಶರಣರ ರಗಳೆಗಳು. ಪಂಪಾಶತಕ ವೃತ್ತದಲ್ಲಿದೆ, ರಕ್ಷಾಶತಕ, ಮುಡಿಗೆಯ ಅಷ್ಟಕ ವೃತ್ತ, ಗಿರಿಜಾ ಕಲ್ಯಾಣ ಚಂಪುವಿನಲ್ಲಿ, ಶಿವಶರಣರ ರಗಳೆಗಳು ರಗಳೆಯಲ್ಲಿವೆ. ಮನುಜರ ಮೇಲೆ ಮನುಜರ ಮೇಲೆ ಸಾವವರ ಮೇಲೆ ಕನಿಷ್ಠರ ಮೇಲೆ ಅನವರತಂ ಪೊಗಳ್ದು ಕೆಡಬೇಡಲೇ ಮಾನವ ಎಂಬ ಉಕ್ತಿ ಹೇಳಿದವರು ಹರಿಹರ. ಹರಿಹರನ ರಗಳೆಗಳ ಸಂಖ್ಯೆ ಒಂದೂರ ಆರು. ಹರಿಹರನ ಗಿರಿಜಾ ಕಲ್ಯಾಣದ ವಸ್ತು ಮತ್ತು ಕಾಳಿದಾಸನ ಈ ಕೃತಿಯ ವಸ್ತು ಒಂದೇ ಆಗಿದೆ. ಅಂದರೆ ಕುಮಾರ ಸಂಭವ ಎಂಬ ಕಾಳಿದಾಸನ ಕೃತಿ ಮತ್ತು ಹರಿಹರನ ಗಿರಿಜಾ ಕಲ್ಯಾಣದ ವಸ್ತು ಒಂದೇ ಆಗಿದೆ.
ಶಿವಲೀಲೆಯ ದೇವಾಸುತ ಸಂಘರ್ಷದ ಕಥೆಯನ್ನೊಳಗೊಂಡ ಹರಿಹರನ ಕೃತಿ ಗಿರಿಜಾ ಕಲ್ಯಾಣ. ಶಿವಲೀಲೆ ದೇವಾಸುತ ಸಂಘರ್ಷದ ಕಥೆಯನ್ನೊಳಗೊಂಡ ಹರಿಹರನ ಕೃತಿ ಗಿರಿಜಾ ಕಲ್ಯಾಣ. ಹರಿಹರನ ರಗಳೆಗಳಲ್ಲಿ ಶ್ರೇಷ್ಠವಾದ ರಗಳೆ ಬಸವರಾಜ ದೇವರ ರಗಳೆ. ಕನ್ನಡ ಸಾಹಿತ್ಯದಲ್ಲಿ ರಗಳೆ ಕಾವ್ಯ ಪ್ರಕಾರವನ್ನು ಉಜ್ವಲಗೊಳಿಸಿದವರು ಹರಿಹರ. ರಳಕುಳ ಕ್ಷುಳ ರಳಕುಳ ಕ್ಷುಳಗಳ ಪ್ರಾಸಬದ್ಧತೆಯನ್ನು ಸಂಪೂರ್ಣವಾಗಿ ತ್ಯಜಿಸಿದವನು ಹರಿಹರ. ಕಾವ್ಯಂ ತಾನಿದು ನವರಸ ಸೇವ್ಯಂ ಪೋಸತಿದು ಪಾವನಮಿದು. ಹರಿಹರನ ಕಾವ್ಯ ಮುಖಿಳ ಸೇವ್ಯಂ ಎಂದು ಹರಿಹರನು ಹೇಳಿಕೊಂಡ ತನ್ನ ಕೃತಿ ಗಿರಿಜಾ ಕಲ್ಯಾಣ. ಪಾರ್ವತಿಯ ಜನನದಿಂದ ಪಾರ್ವತಿಯ ಪಾರ್ವತಿಯ ಜನನದಿಂದ ವಿವಾಹದವರೆಗಿನ ನಡೆದ ಸಂಗತಿಯನ್ನು ನಿರೂಪಿಸುವ ಹರಿಹರನ ಗ್ರಂಥ ಗಿರಿಜಾ ಕಲ್ಯಾಣ. ಹರಿಹರನ ರಗಳೆ ಸಂಖ್ಯೆ ಒನ್ನೂರ ಆರು ಇರಬಹುದೆಂದು ಅಭಿಪ್ರಾಯಪಟ್ಟವರು ಸ ಸ ಮಾಳ್ವಾಡ್. ಹರಿಹರನ ರಗಳೆಗಳಲ್ಲಿ ಜೀವನ ದರ್ಶನ ಹರಿಹರನ ರಗಳೆಗಳಲ್ಲಿನ ಜೀವನ ದರ್ಶನ ಕೃತಿ ಬರೆದವರು ಸ ಸ ಮಾಳ್ವಾಡ್. ಹಂಪೆಯ ಹರಿಹರ ಹಂಪೆಯ ಹರಿಹರ ಬರೆದವರು ಡಿ ಎಲ್ ನರಸಿಂಹಾಚಾರ್. ಪೆರಿಯ ಪುರಾಣದಲ್ಲಿ ಹೇಳಿದ ತಮಿಳುನಾಡಿನ ಶಿವಭಕ್ತರ ಚರಿತ್ರೆಯನ್ನು ರಗಳೆಯಲ್ಲಿ ರಚಿಸಿದ ಕವಿ ಹರಿಹರ. ಅಳಿಯೆ ಅರಗದ ನಿಲ ನಲುಗದ ರವಿಕರಂ ಪುಗದ್ ಎಂಬ ಉಕ್ತಿ ಬರುವ ಹರಿಹರನ ರಗಳೆ ಬಸವರಾಜ ದೇವರ ರಗಳೆ. ರುದ್ರನಾಟ್ಯದ ವರ್ಣನೆ ರುದ್ರನಾಟ್ಯದ ವರ್ಣನೆ ಭವ್ಯ ಸೌಂದರ್ಯವನ್ನು ತಾಳಿದ ಹರಿಹರನ ರಗಳೆ ಗುಂಡಯ್ಯನ ರಗಳೆ. ಪರಮಾನಂದಾಬ್ಧಿ ಪಂಪಾಪುರದರಸ ವಿರೂಪಾಕ್ಷ ಸಾಕ್ಷಾತ್ ಸುಪುತ್ರನೆಂದು ಹೇಳಿಕೊಂಡವನು ಹರಿಹರ. ಕನ್ನಡ ಸಾಹಿತ್ಯದಲ್ಲಿ ಕ್ರಾಂತಿ ಕವಿ ಎಂದು ಹೇಳಿ ಎಂದು ಕರೆಯಲ್ಪಡುವ ಕವಿ ಹರಿಹರ. ಕನ್ನಡ ಸಾಹಿತ್ಯದ ಮೊದಲ ವೀರಶೈವ ಚಂಪು ಕಾವ್ಯ ಗಿರಿಜಾ ಕಲ್ಯಾಣ. ನಾಯಕಿ ಪ್ರಧಾನ ನಾಯಕಿ ಪ್ರಧಾನ ಕಾವ್ಯವಾದ ಹರಿಹರನ ಗಿರಿಜಾ ಕಲ್ಯಾಣದ ನಾಯಕಿ ಗಿರಿಜೆ.
ಹರಿಹರನ ಶಿವನ ಸ್ತುತಿಪರ ಕಾವ್ಯ ಶಿವನ ಸ್ತುತಿಪರ ಕಾವ್ಯ ಮುಡಿಗೆಯ ಅಷ್ಟಕ. ಹರಿಹರ ರಚಿಸಿದ ಮೊದಲ ಕೃತಿ ಗಿರಿಜಾ ಕಲ್ಯಾಣ. ಶಿವಪುರಾಣಕ್ಕೆ ಸಂಬಂಧಿಸಿದ ಮನ್ಮಥ ಸಂಹಾರ, ರತಿವಿಲಾಸ, ದಕ್ಷಯಜ್ಞ ಮುಂತಾದ ಸನ್ನಿವೇಶಗಳ ಒಳಗೊಂಡ ಕೃತಿ ಗಿರಿಜಾ ಕಲ್ಯಾಣ. ಕನ್ನಡ ಸಾಹಿತ್ಯದಲ್ಲಿ ಮೊದಲು ರಗಳೆಯನ್ನು ರಚಿಸಿದ ಕವಿ ಪಂಪ ಆದಿಪುರಾಣದಲ್ಲಿ. ಹರಿಹರನ ಕುಂಬಾರ ಗುಂಡಯ್ಯನ ರಗಳೆ ಕುಂಬಾರ ಗುಂಡಯ್ಯನ ರಗಳೆಯ ಸ್ವರೂಪ ಮಂದಾನಿಲ ರಗಳೆ. ಹರಿಹರನ ಬಸವರಾಜ ದೇವರ ರಗಳೆ ಮತ್ತು ನಂಬಿಯಣ್ಣನ ರಗಳೆಗಳು ಯಾವುದರಲ್ಲಿ ರಚನೆಯಾಗಿವೆ ಅಂದರೆ ಲಲಿತ ರಗಳೆಯಲ್ಲಿ. ಹರಿಹರನ ಬಸವರಾಜ ದೇವರ ರಗಳೆಯನ್ನು ಸಂಪಾದಿಸಿದವರು ಟಿ ಎಸ್ ವೆಂಕಣ್ಣಯ್ಯ. ಅಲ್ಲಮ ಪ್ರಭುವಿನ ಜೀವನ ಚರಿತ್ರೆಯನ್ನು ಪ್ರಥಮ ಬಾರಿಗೆ ರಚಿಸಿದವನು ಹರಿಹರ ಪ್ರಭುದೇವ ಪ್ರಭುದೇವರ ರಗಳೆಯಲ್ಲಿ ಪ್ರಭುದೇವರ ರಗಳೆ. ರಾಘವಾಂಕ ರಾಘವಾಂಕರ ಮತ ವೀರಶೈವ. ತಂದೆ ಮಹಾದೇವ ಭಟ್ಟ, ತಾಯಿ ರುದ್ರಾಣಿ, ಗುರು ಸಹೋದರ ಮಾವ ಎರಡೂ ಆಗಿರುವವರು ಹರಿಹರ. ರಾಘವಾಂಕನ ಬಿರುದುಗಳು ಷಟ್ಪದಿ ಬ್ರಹ್ಮ, ಉಭಯ ಕವಿ, ಕಮಲರವಿ, ಶರಭ ಬೇರುಂಡ. ರಾಘವಾಂಕನ ಕೃತಿಗಳು ಹರಿಶ್ಚಂದ್ರ ಕಾವ್ಯ, ಸಿದ್ಧರಾಮ ಪುರಾಣ, ಸೋಮನಾಥ ಚರಿತೆ, ವೀರೇಶ ಚರಿತೆ, ಶರಭ ಚಾರಿತ್ರ್ಯ, ಹರಿಹರ ಮಹತ್ವ. ಹರಿಶ್ಚಂದ್ರ ಕಾವ್ಯ ವಾರ್ಧಕ ಷಟ್ಪದಿಯಲ್ಲಿ, ಸಿದ್ದರಾಮ ಚರಿತೆ ವಾರ್ಧಕ ಷಟ್ಪದಿ, ಸೋಮನಾಥ ಚರಿತೆ ವಾರ್ಧಕ ಷಟ್ಪದಿ, ವೀರೇಶ ಶರಿ ಚರಿತೆ ಉದ್ದಂಡ ಷಟ್ಪದಿ ಇರ್ತಕ್ಕಂಥದ್ದು. ಒಂದೂರ ಇಪ್ಪತ್ತೇಳು ಪದ್ಯ ಎರಡು ಸಂಧಿಗಳನ್ನೊಳಗೊಂಡ ರಾಘವಾಂಕನ ಚಿಕ್ಕ ಕಾವ್ಯ ವೀರೇಶ ಚರಿತೆ. ವೀರಭದ್ರನು ದಕ್ಷಾಧ್ವಜರನ್ನು ಧ್ವಂಸ ಮಾಡಿದ ಕಥೆ ವಸ್ತುವನ್ನೊಳಗೊಂಡ ಕೃತಿ ವೀರೇಶ ಚರಿತೆ. ರಾಘವಾಂಕನ ವೀರೇಶ ಚರಿತೆಯ ಮೇಲೆ ಪ್ರಭಾವ ಬೀರಿದ ಹರಿಹರನ ರಗಳೆ ವೀರಭದ್ರ ದೇವರ ರಗಳೆ. ಆದಯ್ಯ ಚರಿತ್ರೆಯನ್ನು ಚಿತ್ರಿಸುವ ರಾಘವಾಂಕನ ಕೃತಿ ಸೋಮನಾಥ ಚರಿತೆ. ಸೌರಾಷ್ಟ್ರದ ಶಿವಭಕ್ತನಾದ ಆದಯ್ಯನು ಪುಲಗೇರಿಗೆ ಬಂದು ಸೌರಾಷ್ಟ್ರದ ಸೋಮನಾಥನನ್ನು ಪ್ರತಿಷ್ಠಾಪಿಸಿ ಜೈನರನ್ನು ಶಿವಭಕ್ತರನ್ನಾಗಿಸಿದ ಕೃತಿ ಯಾವುದಂದ್ರೆ ಸೋಮನಾಥ ಚರಿತೆ. ಸೊನ್ನಲಿಗೆ ಅಥವಾ ಸುಲಾ ಸೊಲಾಪುರ ಸಿದ್ದರಾಮ ಚರಿತೆಯನ್ನೊಳಗೊಂಡ ಒಂಬತ್ತು ಸಂಧಿಗಳುಳ್ಳ ರಾಘವಾಂಕನ ಕಾವ್ಯ ಸಿದ್ದರಾಮ ಚಾರಿತ್ರ್ಯ. ಲೌಕಿಕ ಸಂಪ್ರದಾಯದ ರಾಘವಾಂಕನ ಕೃತಿ ಹರಿಶ್ಚಂದ್ರ ಕಾವ್ಯ. ರಾಘವಾಂಕನ ಹರಿಶ್ಚಂದ್ರ ಕಾವ್ಯಕ್ಕೆ ಪ್ರೇರಣೆ ನೀಡಿದ ಸಂಸ್ಕೃತ ಕ ಕೃತಿ ಚಂಡಕೌಶಿಕ ಕ್ಷೇಮೇಂದ್ರ ರಚನೆ ಮಾಡಿದ್ದು. ಸತ್ ಸತ್ಯನೆಂಬುದೇ ಹರ, ಹರನೆಂಬುದೇ ಸತ್ಯ ಎಂಬ ಮಂತ್ರೋಕ್ತಿಯನ್ನು ಹೇಳುವ ರಾಘವಾಂಕನ ಕೃತಿ ಹರಿಶ್ಚಂದ್ರ ಕಾವ್ಯ.
ಹಿರಣ್ಯಕಶಿಪುವಿನ ರಕ್ತಪಾನದಿಂದ ಮತ್ತನಾದ ನರಸಿಂಹನನ್ನು ವೀರಭದ್ರನು ಶರಭಾಕಾರದಿಂದ ಶಿಕ್ಷಿಸಿದ ಕಥೆಯನ್ನು ಹೊಂದಿದ ರಾಘವಾಂಕನ ಕೃತಿ ಶರಭ ಚಾರಿತ್ರ್ಯ. ಚತುರ ಕವಿರಾಯ ಹಂಪೆಯ ಈಶ್ವರ ಚತುರ ಕವಿರಾಯ ಹಂಪೆಯ ಹರೀಶ್ವರನ ವರಸುತನ ವರಸುತನು ಎಂಬ ಬಿರುದು ಪಡೆದವನು ರಾಘವಾಂಕ. ಅವನ ಅನು ಅನುಪಲಬ್ಧ ಕೃತಿ ಹರಿಹರ ಮಹತ್ವ, ಅಪ್ರಕಟಿತ ಕೃತಿ ಶರಭ ಚಾರಿತ್ರ್ಯ. ರಾಘವಾಂಕನ ಚಾರಿತ್ರ್ಯವನ್ನು ಕುರಿತು ರಚನೆಯಾಗಿರ್ತಕ್ಕಂಥ ಸಿದ್ಧನಂಜೇಶನ ಕೃತಿ ರಾಘವಾಂಕ ಚರಿತೆ. ವೀರೇಶ ಚರಿತೆಯು ಒಂದು ಆದರ್ಶ ಕಥಾಕಾವ್ಯ, ಮೇಲ್ತರಗತಿಯ ಭವ್ಯ ಕಾವ್ಯ. ನಡೆ, ನುಡಿ, ಪಾತ್ರ, ಕವಿಯ ಶೈಲಿಗಳೆಲ್ಲವೂ ಭವ್ಯತೆ ಭವ್ಯ ಎಂದು ಹೇಳಿ ಪ್ರಶಂಸಿಸಿದವರು ಆರ್ ಸಿ ಹಿರೇಮಠ. ಮೇರುವಿನ ದಕ್ಷ ಮೇರುವಿನ ದಕ್ಷಿಣದಲ್ಲಿ ಲಾಳ ದೇಶವನ್ನು ಆಳುತ್ತಿದ್ದವನು ಹರಿಶ್ಚಂದ್ರ. ಹರಿಶ್ಚಂದ್ರನು ಯಾವ ವಂಶಕ್ಕೆ ಸೇರಿದವನು ಅಂದರೆ ಸೂರ್ಯ ಕುಲತಿಲಕ. ಹರಿಶ್ಚಂದ್ರನ ರಾಜಧಾನಿ ಅಯೋಧ್ಯೆ. ಹರಿಶ್ಚಂದ್ರನ ಹೆಂಡತಿ ಮಗ ಹೆಂಡತಿ ಚಂದ್ರಮತಿ, ಮಗ ಲೋಹಿತಾಶ್ವ. ದೇವೇಂದ್ರನ ಸಭೆಯಲ್ಲಿ ಸತ್ಯವಂತರ ಬಗ್ಗೆ ಚರ್ಚೆಯಾದದ್ದು ಯಾರ ಮಧ್ಯದಲ್ಲಿ ಅಂದರೆ ವಸಿಷ್ಠ ಮತ್ತು ವಿಶ್ವಾಮಿತ್ರರ ಮಧ್ಯದಲ್ಲಿ. ಹರಿಶ್ಚಂದ್ರನು ತನ್ನನ್ನು ಮಾರಿಕೊಂಡದ್ದು ಯಾರಿಗೆ ಅಂತಂದರೆ ವೀರಬಾಹುವಿಗೆ. ಬಿಸುಡದಿರು ಬಿಸುಡದಿರು ಬೇಡ ಬೇಡ ಅಕಟಕಟ ಹಸುಳೆ ನೊಂದಿಹ ನೆಂದು ಬೇಡಿಕೊಂಡವಳು ಚಂದ್ರಮತಿ. ಹಂ ರಾಘವಾಂಕನ ಸೋಮನಾಥ ಚರಿತೆಯ ಮೇಲೆ ಪ್ರಭಾವ ಬೀರಿದ ಹರಿಹರನ ರಗಳೆ ಆದಯ್ಯ ರಯ ಆದಯ್ಯ ರಗಳೆ. ಜಗದಗುರು ಸಿದ್ದರಾಮನಾಥಂ ಮನುಜವಲ್ ಮನುಜನಲ್ಲ ಕಾರಣರುದ್ರ ಯವಕ್ಕೆ ದುರಿಸಿ ಕದಣ್ಣದ ಜಿತೇಂದ್ರಿಯತ್ವ ತಳೆದ ನಿರ್ಮಾಣ ಎನಿಸುವ ಶಿವಜ್ಞಾನಿ ಬಯಲು ಬಯಲಿದಾಕಾರದಾವಂತಿಕೆ ಮಹಾಂತ ಎಂದು ಕವಿ ರಾಘವಾಂಕನು ವರ್ಣಿಸಿದ ಶರಣ ಸಿದ್ದರಾಮ. ಮಾರ್ಗಕಾವ್ಯದ ಎಲ್ಲ ಗುಣಗಳು ರಾಘವಾಂಕನಲ್ಲಿದ್ದರೂ ತನ್ನದೇ ಆದ ಸ್ವಂತಿಕೆಯನ್ನು ಕಾವ್ಯಶೈಲಿ, ನಾಟಕೀಯತೆ, ಅಚ್ಚಗನ್ನಡದ ಛಂದಸ್ಸಿನ ಮರೆ ಛಂದಸ್ಸು ಮೆರೆದಿದ್ದಾನೆ. ಹರಿಹರನಂತೆ ಗದ್ಯವನ್ನು ವಿಶಿಷ್ಟವಾಗಿ ಬಳಸಿಕೊಂಡಿಲ್ಲ. ಅಚ್ಚ ಕನ್ನಡದತ್ತ ಕವಿಯ ಒಲವಿದೆ. ರಾಘವಾಂಕನ ಕಾವ್ಯ ಸರ್ವಜನಾದರಣೀಯವಾದದ್ದು ಎಂದು ಅಭಿಪ್ರಾಯಪಟ್ಟವರು ಎಸ್ ವಿ ರಂಗಣ್ಣ. ಕೆರೆಯ ಪದ್ಮರಸ. ತಂದೆ ಮಾಯಿದೇವ, ತಾಯಿ ಮಂಗಳಾದೇವಿ. ಮತ ವೀರಶೈವ. ಕೃತಿ ದೀಕ್ಷಾಬೋಧೆ ರಗಳೆಯಲ್ಲಿದೆ.
ಪದ್ಮರಸನ ಚಾರಿತ್ರ್ಯ ಮಾಹಿತಿ ನೀಡುವ ಕೃತಿ ಪದ್ಮಾನಾಂಕ ಪದ್ಮಾನಾಂಕನ ಪದ್ಮರಾಜ ಪುರಾಣ. ಪದ್ಮರಸನು ಎಲ್ಲಿ ಕರೆ ಕೆರೆಯನ್ನು ಕಟ್ಟಿದನೆಂದರೆ ಬೇಲೂರಿನಲ್ಲಿ. ಪದ್ಮರಸನು ಸಂಸ್ಕೃತದಲ್ಲಿ ರಚಿಸಿದ ಕೃತಿ ಸಾನಂದ ಚರಿತ್ರೆ. ಮೂರು ಸ್ಥಳ ಮುನ್ನೂರ ಎಂಬತ್ತೈದು ಪದ್ಯಗಳುಳ್ಳ ಪದ್ಮರಸನ ಕೃತಿ ದೀಕ್ಷಾಬೋಧೆ. ಪದ್ಮರಸನು ಯಾರ ಮೊಮ್ಮಗನಾಗಿದ್ದನೆಂದು ತಿಳಿದುಬರುತ್ತದೆ? ಸಕಲೇಶ ಮಾದರಸ. ವೀರಶೈವ ದೀಕ್ಷೆಯನ್ನು ಕೈಗೊಳ್ಳುವುದಕ್ಕೆ ಬೇಕಾದ ವಿಷಯಗಳು ಗುರು ಶಿಷ್ಯ ಸಂವಾದಿ ರೂಪಗಳಲ್ಲಿ ರೂಪವಾಗಿ ವಿವರಿಸಲ್ಪಟ್ಟ ಪದ್ಮರಸನ ಕೃತಿ ದೀಕ್ಷಾಬೋಧೆ. ಸರ್ವಾಂಗದೋಳು ಸರ್ವಮಯನಾದ ಸದ್ಗುರುವೇ, ಸರ್ವಚೇತನಕ್ಕೆ ಚೇತನವಾದ ಸದ್ಗುರುವೇ, ಇನ್ನಂಜೆ ನಂಜೆ ಗೆದ್ದೆ ಗೆದ್ದೆ ಶ್ರೀ ಗುರುವೇ ಎಂಬ ಸಾಲು ಪದ್ಮರಸನದು. ಕೆರೆಯ ಪದ್ಮರಸನ ಬಿರುದು ಸಕಲ ಶಾಬ್ದಿಕ ಸಾರ್ವಭೌಮ, ತಾರ್ಕಿಕ ಕವಿ ಚಕ್ರವರ್ತಿ, ಶರಣಕವಿ. ಇಷ್ಟು ಈ ಒಂದು ತರಗತಿಯಲ್ಲಿ ಇರ್ತಕ್ಕಂಥದ್ದು. ಇನ್ನು ಬಸವ ಯುಗದ ತರಗತಿಗಳು ಇನ್ನೂ ಬರ್ತವೆ. ಇದು ನಾಲ್ಕನೇ ತರಗತಿಯಾಗಿದೆ. ಇನ್ನು ಐದನೇ ತರಗತಿ ಬರುವುದಿದೆ.